ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ, ಶ್ರೀ ವೇದವ್ಯಾಸಾಯ ನಮಃ, ಲಕ್ಷ್ಮೀ ಹಯಗ್ರೀವಾಯ ನಮಃ, ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ದುರತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಅಪಾದಮೂಲಪರ್ಯಂತಂ ಗುರು ನಾನಾಗುರು ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವೇ ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯ ಪ್ರಾಣದೇವರ ಸನ್ ಸನ್ನಿಧಾನ, ಸಂತಾನ ಗೋಪಾಲಕೃಷ್ಣನ ಸನ್ನಿಧಾನ, ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಯರ ಸನ್ನಿಧಾನದಲ್ಲಿ, ರಾಯರ ಮೃತ್ತಿಕಾ ಸನ್ನಿಧಾನದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆ ಆರೋಗ್ಯವನ್ನು, ಒಳ್ಳೆ ಭಾಗ್ಯವನ್ನು, ಸಂಪತ್ತನ್ನು ಕೊಟ್ಟು ಕುಲವನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ದಿನ ವಿಶೇಷವಾಗಿರ್ತಕ್ಕಂಥದ್ದು, ಬಹಳ ವಿಶೇಷವಾಗಿರ್ತಕ್ಕಂಥದ್ದು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಕಾಲದಲ್ಲಿ ಹೋದ ವರ್ಷದ ರಾಯರ ಆರಾಧನಾ ಕಾರ್ಯಕ್ರಮದಲ್ಲಿ ಒಬ್ಬ ತಾಯಿ ಬಂದು ಮಂಗಳೂರಿನಿಂದ ಬಂದು ತಾಯಿ ಒಂದು ಸೇವೆಯನ್ನು ಮಾಡಿದ್ದಾಳೆ. ಆ ಸೇವೆಯ ವಿಶೇಷವಾಗಿರ್ತಕ್ಕಂಥ ಫಲ ಅವಳಿಗೇನಪ್ಪ ಅಂತಂದರೆ, ಅವರ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ದಾರೆ. ಒಬ್ಬರು ಇಪ್ಪತ್ತೊಂದು ವರ್ಷದ ಮಗು, ಒಂದು ಹನ್ನೊಂದು ವರ್ಷದ ಮಗು ಇತ್ತು. ಆ ಹನ್ನೊಂದು ವರ್ಷದ ಮಗು ವಿಶೇಷವಾಗಿ ದೈವಾಧೀನರಾದರು. ಆಗ ಆ ತಾಯಿಗೆ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ ಆ ತಾಯಿ ವಿಶೇಷವಾಗಿ ಅವಳಿಗೆ ಮನೋರೋಗಕ್ಕೆ ಜಾಸ್ತಿ ತುತ್ತಾಗಿದ್ದು. ಆದರೆ ಗುರುಗಳ ಸೇವೆಯನ್ನು ಮಾಡಬೇಕಾದರೆ ಆ ಗುರುಗಳ ಸೇವೆಯನ್ನು ಮಾಡೋಕ್ಕೋಸ್ಕರವಾಗಿ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವರನ್ನು ಈ ಕ್ಷೇತ್ರಕ್ಕೆ ಕರೆಸ್ಕೊಂಡು ರಾಯರ ಅನುಗ್ರಹದಿಂದ, ಗುರುಗಳ ಒಂದು ಸೇವೆಯಿಂದ ಅವರು ಏನು ಮಾಡಿದ್ರು ಅಂತಂದರೆ, ಮಂಗಳೂರಲ್ಲಿದ್ದರು, ಬಹಳ ವಿಶೇಷವಾಗಿ ಚೆನ್ನಾಗಿರ್ತಕ್ಕಂಥವ್ರು. ಆರಾಧನೆ ಸಮಯದಲ್ಲಿ ಇಪ್ಪತ್ತು ಪ್ಯಾಕೆಟ್ ಅಕ್ಕಿಯನ್ನು ಕೊಟ್ಟು ರಾಯರ ಸೇವೆಯನ್ನು ಮಾಡಿದ್ರು. ಮೂರು ದಿನಗಳ ಸೇವೆಯನ್ನು ಮಾಡಿದಾಗ ಈ ಒಂದು ವರ್ಷದಲ್ಲಿ ಅವಳಿಗೆ ಸಂತಾನ ಭಾಗ್ಯ ಆಗಿದೆ. ಅದೇ ನಲವತ್ತೆಂಟು ವರ್ಷದ ವಯಸ್ಸಲ್ಲಿರ್ತಕ್ಕಂಥ ಆ ತಾಯಿಗೆ ಆ ಗುರುಗಳೇ ಅನುಗ್ರಹವನ್ನು ಮಾಡಿದ್ದಾರೆ ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇಂಥ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಸಮಯದಲ್ಲಿ ಯಾರು ಬಂದು ರಾಯರ ಸೇವೆಯನ್ನು ಮಾಡ್ತೀರಾ, ಆ ರಾಯರಿಗೆ ವಿಶೇಷವಾಗಿ ಆ ಪಂಚಾಮೃತ ಅಭಿಷೇಕ ಆಗಿರ್ಬೋದು, ಅನ್ನದಾನ ಆಗಿರ್ಬೋದು, ಬೇರೆ ಬೇರೆ ಸೇವೆ ತನು ಮನ ಧನದಿಂದ ರಾಯರಿಗೆ ಪ್ರತಿಯೊಬ್ಬರು ಸೇವೆಯನ್ನು ಯಾರು ಮಾಡ್ತೀರಾ ಅವರನ್ನೆಲ್ಲರನ್ನೂ ಉದ್ಧಾರ ಮಾಡ್ತಾರೆ ಅನ್ನೋದಕ್ಕೋಸ್ಕರವಾಗಿ ಈ ಒಂದು ಘಟನೆ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಇದೇ ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಕಾರ್ಯಕ್ರಮ ಹತ್ತನೇ ತಾರೀಕು ಆಗಸ್ಟ್ ಹತ್ತನೇ ತಾರೀಕು, ಹನ್ನೊಂದನೇ ತಾರೀಕು, ಹನ್ನೆರಡನೇ ತಾರೀಕು. ಹತ್ತನೇ ತಾರೀಕು ಭಾನುವಾರ ಪೂರ್ವಾರಾಧನೆ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಆ ಅವರ ಕಣ್ಣನ್ನು ಬಿಟ್ಟು ಎಲ್ಲರನ್ನು ನೋಡ್ತಾ ಇರ್ತಾರಂತೆ. ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಅಂತ ಅಂತ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಕಣ್ಣನ್ನು ಬಿಟ್ಟು ಆ ಭಾನುವಾರದ ಪ್ರಥಮಾರಾಧನೆ ಆ ದಿವಸದಂದು ಕಣ್ಬಿಟ್ಟು ಎಲ್ಲರೂ ನೋಡ್ತಾರೆ. ಮಧ್ಯಾರಾಧನೆ ದಿವಸ ಪೂರ್ತಿ ಕಣ್ಣನ್ನು ಬಿಟ್ಟು ವಿಶೇಷವಾಗಿ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ, ಕಲ್ಪವೃಕ್ಷ ಕಾಮಧೇನು ಆಗಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಇಂತಹ ಕ್ಷೇತ್ರದಲ್ಲಿ ಕಲ್ಪವೃಕ್ಷರಾಗಿ ಕುಳಿತುಕೊಂಡು ಕಾಮಧೇನು ಆಗಿ ಪ್ರತಿಯೊಬ್ಬರನ್ನು ಉದ್ಧಾರ ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರದಲ್ಲಿ ನಲವತ್ತೆಂಟು ಸಾಲಿಗ್ರಾಮ ಇರ್ತಕ್ಕಂಥ ಕ್ಷೇತ್ರದಲ್ಲಿ ಬಂದು ರಾಯರ ಸೇವೆಯನ್ನು ಯಾರು ಮಾಡ್ತೀರಾ, ರಾಯರ ವಿಶೇಷವಾಗಿರ್ತಕ್ಕಂಥ ಹಸ್ತೋದಕವನ್ನು ಯಾರು ಊಟ ಮಾಡ್ತೀರಾ, ಅವನ್ನೆಲ್ಲರನ್ನು ಮೋಕ್ಷಕ್ಕೆ ಕಳಿಸ್ತಾರಂತೆ. ಅದಕ್ಕೋಸ್ಕರವಾಗಿ ಹನ್ನೆರಡನೇ ತಾರೀಕು ವಿಶೇಷ ಮಧ್ಯಾರಾಧನೆ ಇರೋದ್ರಿಂದ ಆ ದಿನ ರಥೋತ್ಸವ ಕಾರ್ಯಕ್ರಮ ಇರುತ್ತೆ. ರಥದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ಪ್ರಹ್ಲಾದರಾಜರೇ ವಿಶೇಷವಾಗಿ ಕುಳಿತುಕೊಂಡು ರಾಯರ ವಿಶೇಷವಾಗಿ ಮೆರವಣಿಗೆ ಆಗುತ್ತೆ. ಮತ್ತೆ ಆ ರಥವನ್ನು ಮುಟ್ಟಿದರೆ ಸಾಕಂತೆ ಆ ರಥದಲ್ಲಿರ್ತಕ್ಕಂಥ ಎಲ್ಲ ದೇವಾನುದೇವತೆಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರಂತೆ. ರಾಘವೇಂದ್ರ ಸ್ವಾಮಿಗಳ ಬೃಂದಾವನದಲ್ಲಿ ಮುಕೋಟಿ ದೇವತೆಗಳು ಹೇಗಿದ್ದಾರೆ, ಆ ದೇವತೆಗಳೆಲ್ಲರೂ ವಿಶೇಷವಾಗಿ ಎಲ್ಲರನ್ನೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರಂತೆ. ಅದೇ ಹನ್ನೆರಡನೇ ತಾರೀಕು ವಿಶೇಷವಾಗಿ ಉತ್ತರಾರಾಧನೆ. ಆ ಉತ್ತರಾರಾಧನೆ ದಿವಸ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿ ಆ ದಿನದಂದು ರಾಯರ ಒಂದು ಪೂಜೆಯನ್ನು ಮಾಡಿ ರಾಯರನ್ನು ವಿಶೇಷವಾಗಿ ಕೊಂಡಾಡಿ ಅನುಗ್ರಹವನ್ನು ಮಾಡಿ ಎಂದಾಗ ಅವರು ವಿಶೇಷ ಎಲ್ಲರನ್ನೂ ಅನುಗ್ರಹ ಮಾಡ್ತಾರೆ. ಅದಕ್ಕೋಸ್ಕರ ಪ್ರಥಮ, ದ್ವಿತೀಯ, ತೃತೀಯ ಮೂರು ದಿನಗಳ ಕಾಲ ವಿಶೇಷವಾಗಿ ಪೂರ್ವಾರಾಧನೆ, ಉತ್ತರ ಮಧ್ಯಾರಾಧನೆ, ಉತ್ತರಾರಾಧನೆ ಅಂದರೆ ಹತ್ತು, ಹನ್ನೊಂದು, ಹನ್ನೆರಡು ಈ ದಿನದಂದು ಬಂದು ರಾಯರ ಸೇವೆಯನ್ನು ಈ ಕ್ಷೇತ್ರದಲ್ಲಿ ಕಾಮಧೇನು ಆಗಿ ಕುಳಿತು ಕಲ್ಪವೃಕ್ಷರಾಗಿ ಕುಳಿತುಕೊಂಡು ಕಾಮಧೇನು ಆಗಿ ವಿಶೇಷವಾಗಿ ಎಲ್ಲರನ್ನೂ ಉದ್ಧಾರ ಮಾಡ್ತಕ್ಕಂಥವರಾಗ್ತಾರೆ. ಎಲ್ಲರೂ ಬನ್ನಿ, ರಾಯರ ಸೇವೆಯನ್ನು ಮಾಡಿ ರಾಯರ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಕಲ್ಪವೃಕ್ಷರಾಗಿ ಕಾಮಧೇನುರಾಗಿ ವಿಶೇಷವಾಗಿ ಎಲ್ಲರನ್ನು ಬಂದಿರತಕ್ಕಂಥ ಎಲ್ಲರಿಗೂ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಅಗಮ್ಯ ಮಹಿಮಾಲೋಕೆ ರಾಘವೇಂದ್ರೋ ಮಹಾಶಯ ಮತ್ತಮದ ದುಗ್ಧಾಪ್ತಿ ಚಂದ್ರ ಅವತಮಾಂಸದ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಎಲ್ಲ ಕಡೆನೂ ಗುರುಗಳು ವಿಶೇಷವಾಗಿ ಬಂದು ನೆಲೆಸಿ ಎಲ್ಲ ಬೃಂದಾವನಗಳಲ್ಲೂ ಎಲ್ಲರನ್ನು ಬಂದು ವಿಶೇಷವಾಗಿ ಅನುಗ್ರಹವನ್ನು ಮಾಡ್ತಾರೆ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ಮತಾಂ ಪೂರ್ವಾದಿ ದ್ವಾಂತೆ ವೈಷ್ಣವೇಂದ್ರೇ ವರೇಂದ್ರಹೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳ.
ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೆಲ್ಲರಿಗೂ ಮನೆಗೆ ಬಂದು ವಿಶೇಷವಾಗಿ ರಾಯರ ಅನುಗ್ರಹವನ್ನು ಮಾಡಿ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರಿಗೂ ಅನುಗ್ರಹವನ್ನು ಮಾಡಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಸರ್ವಂ ಶ್ರೀಕೃಷ್ಣ.
ॐ श्री राघवेन्द्राय नमः.